Full explore ಮಾಡೋ.
ಎಲ್ಲ ನೂರು ಚಳಿ ಕೊಡ್ಬೇಕಂದ್ರೆ
ಮಿಂಚುತ್ತಾ ಇರುತ್ತೆ. ಅದರಲ್ಲಿ ಒಂದು ಯಾವ
ಹೈ ಗೈಸ್, ಬರೀ ತೇರ್ನ ತೋರಿಸಿ ಜಾತ್ರೆನ ಮುಗ್ಸಲ್ಲ, ಅಂಡ್ ನಿಮಗೆ ಜಾತ್ರೆ ಕೂಡ ತೋರ್ಸೋಕಿದೆ. ಅಂಡ್ ಇವತ್ತು ನಾವು ಬಂದಿದೀವಿ ಶಿವರಾತ್ರಿ ಜಾತ್ರೆಗೆ. ಫುಲ್ ಜನ ಅಂತೂ ಕೇಳೋದೇ ಬೇಡ. ತೇರಿಗೆ ಎಷ್ಟು ಜನ ಇದ್ರು ಅಷ್ಟೇ ಜನ, ಅದಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅಂತ ಅಂತ ಅನ್ಸುತ್ತೆ. ಫುಲ್ ಜನ ಇದಾರೆ, ಫುಲ್ ರಶ್, ಸಖತ್ತಾಗಿದೆ ಮಾತ್ರ ಜಾತ್ರೆ. ಫುಲ್ ಎಕ್ಸ್ಪ್ಲೋರ್ ಮಾಡೋಣ, ಫುಲ್ ನೋಡೋಣ, ಫುಲ್ ಚಿಲ್ ಮಾಡೋಣ. ಒನ್ ಮೋರ್ ಒನ್ ಮೋರ್ ಅಂತ.
One more, one more, one more.
ಪ್ರತಿ ವರ್ಷ ಜಾತ್ರೆ ಅನ್ನೋದು ಕುರು ಫೀಲ್ಡಲ್ಲಿ ನಡೀತಾ ಇತ್ತು. ಆದರೆ ಕಾರಣಾಂತರಗಳಿಂದ ಅಲ್ಲಿ ಈ ವರ್ಷ ನಡೀತಾ ಇಲ್ಲ. ಬಟ್ ಈ ವರ್ಷ ನಡೀತಾ ಇರೋದು ಜೂನಿಯರ್ ಕಾಲೇಜ್ ಪಕ್ಕ ಇರುವಂತಹ ಒಂದು ಟಾಟಾ ಅವ್ರದ್ದು ಪ್ರಾಪರ್ಟಿಲಿ ನಡೀತಾ ಇದೆ.
ಅಂದ್ಮೇಲೆ ಜನ ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾರೋ, ತೇರು ಅಂದ್ಮೇಲೆ ಜಾತ್ರೆ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಫಸ್ಟ್ನೇ ಬೋನ್ಗೆ ಅಂಡ್ ನಾವು ಬೋನ್ಗೆ ಯಾವ್ದು ಮಾಡ್ತಿದೀವಿ ಅಂದ್ರೆ ಚೈಲ್ಡ್ ಫೀಲ್ಡ್. ಭಯ ಸ್ಮೈಲ್ ಕೊಡು ಭಯ, ಸ್ಮೈಲ್.
ಒಮ್ಮೆ ಬರುವುದು ನಮಗೆ.
ನೈಟ್ ವ್ಯೂ ಸಕಲೇಶ್ಪುರ. ಕಪಲ್ಸ್ಗಳು ನಮ್ಗೆ ಈ ತರ ಯಾವಾಗ ಯೋಗ ಬರುತ್ತೋ ದೇವ್ರೇ. ತಿರುಗ್ಸ ಜೋರಾಗಿ.
A few moments later.
ಓಯ್ ಕಳ್ಳ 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 ಚೀ ಕಳ್ಳ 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 ಓನ್ ಮಾತಾ ಇದೀಯ.
ಭಯ ಕ್ಯಾ ಭಯ, ಸ್ಪೀಡ್ ಸೆ ಗೇರ್ ಡಾಲೋ ಭಯ, ಕಸ್ಕ ಪಸ್ಕ.
ಕೈ ಮುಕ್ಕಂತ ಬಂದ ಹಿಂಗ್ ಹಿಂಗ್ ಜೋತಾಡ್ಕೊಂತ ಅವಾಗ ಎಲ್ಲೋಗಿದ್ದೆ?
ಅವತ್ತು ಮುಖ ಮುಚ್ಕೊಂಡಿದ್ರು, ಇವತ್ತೇನು ಮುಚ್ಕೊಳಲ್ಲ.
ಒಳ್ಳೆ ಹುಡುಗ ಸಿಕ್ಕವನೆ ಅವನ ವಿಷಯ.
ಏನ್ ಹಂಗ್ ನೋಡ್ತೀಯಾ? ಅವನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವ್ನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ. ನಾನ್ ಪಾಸ್ ಆಗ್ಬಿಟ್ಟು ಬೆಳೆದ್ಬಿಟ್ಟಿವ್ನಲ್ಲ.
ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು.
ಯಾವ ಊರು? ಗುಬ್ಬಿ. ಇದು ಬೆಂಗಳೂರು ಹತ್ರ ಗುಬ್ಬಿ.
ತುಮಕೂರು ಗುಬ್ಬಿ.
ಎಷ್ಟು ಭಯ? ನೂರು ರೂಪಾಯಿನ? ಸಕಲೇಶ್ಪುರದಲ್ಲಿ ಫುಲ್ ಚೀಪು ಜಾತ್ರೆಲಿ.
ನೋಡಿ, ನೂರು ರೂಪಾಯಿ ಟಾಪ್ ಟಿ ಶರ್ಟ್ ಎಲ್ಲ ನೂರು, ಚಳಿ ಕೊಡ್ಬೇಕಂದ್ರೆ ಇನ್ನೂರು ರೂಪಾಯಿ.
ನಾವೇ ನಾವು ಚಿಕ್ಕರಿರ್ಬೇಕಾರೆಲ್ಲ ಚಿಕ್ಕ ಚಿಕ್ಕಕ್ಕೆ ಹೋಗ್ತಿದ್ವಿ, ಇವಾಗೆಲ್ಲ ದೊಡ್ಡವರಾಗಿ ದೊಡ್ಡ ದೊಡ್ಡದಕ್ಕೆ ಹೋಗ್ತೈತೆ.
ನಿನ್ನಾಣೆ ನಾನು ಬೆಂಕಿಯಲ್ಲೂ ತಂಪು ಕಂಡೆನು, ನನ್ನಾಣೆ ನಾನು.
ಐವತ್ತು ರೂಪಾಯಿ ತಗೊಳ್ಳೋ ಟಿಕೆಟ್ ನ ಈ ತರ ಮಾಡಿ ಬಿಸಾಕಿದ್ರೆ, ಈ ತರ ಹಿಂಸೆ ಕೊಟ್ರೆ ಅವ್ನ್ ಬದುಕ್ತಾನೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಕನ್ನಡ ಸಾಂಗ್ ಹಾಕಿ, ಕನ್ನಡ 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 ಸಾಂಗ್.
ಏನಂತೀರಾ ಅಷ್ಟೇ.
ಹುಡುಗರು ಎಲ್ಲ ಒಳ್ಳೆವ್ರೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಮಕ್ಕಳ ಜಾಗದ ಸರಿಯಾದ ಮಗುನೇ ಆಟ ಆಡ್ತೈತೆ.
Congratulation brother. ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ ಅಂತವೆ.
ಹೆಂಗಿದ್ಯಾ? ಎರಡು ಕೆಜಿ ಮಾಂಸ ಹಾಕು. ದುಡ್ಡು
ಓಟ್ ಬಾ.
ಮುತ್ತು ರಾಜ ಕಾಲಿಟ್ಟ ಸೈಡು ಬಿಡೋಲಿ.
So beautiful, so elegant, just looking like a wow.
ಹಿಂಗೆ ನೃತ್ಯನ ಮಾಡ್ತಿರುವ ಸಂದರ್ಭದಲ್ಲಿ ಸ್ವಲ್ಪ ಜನ ಹುಡುಗರು ಬಂದ್ಬಿಟ್ಟು ಡ್ಯಾನ್ಸ್ ನ ಬಂದ್ ಮಾಡಿಸ್ಬಿಟ್ರು. ಅವರು ಬಂದು ನಿಲ್ಸೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಅದೊಂದು ದೈವದ ನೃತ್ಯ, ಅದನ್ನ ಮಾಡೋದಕ್ಕೆ ಅದರದ್ದೇ ಆದಂತ ಒಂದು ಜಾಗ ಇದೆ, ಅದರದ್ದೇ ಆದಂತ ಒಂದು ಕ್ರಮ ಇದೆ. ಹಾಗೆ ಅದನ್ನ ತುಂಬಾ ಜನ ಪೂಜಿಸ್ತಾರೆ, ಆರಾಧಿಸ್ತಾರೆ ಆ ದೈವನ. ಆದ್ರಿಂದ ಇವರೆಲ್ಲ ಅದನ್ನ ವೇಷನ ಹಾಕೊಂಡು ನೃತ್ಯನ ಮಾಡಿದ್ರೆ ಆ ದೈವಕ್ಕೆ ಮತ್ತೆ ಅವ್ರ ಭಕ್ತಿಗೆ ಧಕ್ಕೆ ತಂದಂತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ದೈವನ ಆರಾಧನೆ ಮಾಡೋರು ಬಂದು ನಿಲ್ಸಿದ್ರು. ಹಾಗೆ ಪ್ರಶ್ನಿಸಿದ್ರು, ಯಾಕೆ ಮಾಡ್ತಿದ್ದೀರಾ, ಏನು ಏನ್ ಕತೆ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇದ್ರು. ಅವ್ರ ಮುಂದೆ ಮಾತಿನ ಚಕಮಕಿ ನಡೀತಾ ಇತ್ತು. ಆದ್ರೆ ಆ ಮಂಡಳಿಯವರು ಅವ್ರನ್ನ ನೀವು ಹೋಗಿ ಕೆಳಗಡೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೆಳಗಡೆ ಕಳ್ಸಿದ್ರು. ಹಾಗೆ ಅವರೊಂದು ವೆರಿಫಿಕೇಶನ್ನ ಕೊಟ್ರು. ಅದೇನಂತ ಹೇಳಿದ್ರೆ,
ಇದು ಕೇರಳದ ಒಂದು ಪ್ರತಿಷ್ಠಿತ.
ನೃತ್ಯ ಥಯ್ಯಂ. ಥಯ್ಯಮಿಗೂ ದೈವದ ನೃತ್ಯಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದು ಥಯ್ಯಂ ನೃತ್ಯ. ಸೊ ಥಯ್ಯಂ ನೃತ್ಯದಲ್ಲಿ ಹಾವ ಭಾವ ವೇಷ ಭೂಷಣ ಎಲ್ಲವೂ ಕೂಡ ಅದರ ಹಾವಭಾವಕ್ಕೆ ತಕ್ಕಾಗಿರುತ್ತೆ. ಸೊ ಈಗ ಕಾರ್ಯಕ್ರಮವನ್ನ ಮತ್ತೆ ಮುಂದುವರಿಸ್ತೀನಿ.
ಈ ರೀತಿ ಪ್ರೇಕ್ಷಕರಿಗೆ ಸಮಾಧಾನನ ಹೇಳಿದ್ರು. ಹಾಗೇನೆ ಮತ್ತೆ ನೃತ್ಯನ ಮುಂದುವರ್ಸಿದ್ರು. ಯಾರ್ಯಾರಿಗೆಲ್ಲ ನೆನಪಿದೆ ಚಿಕ್ಕ ವಯಸ್ಸಲ್ಲಿ ಈ ಬಲೂನ್ ಕೊಡ್ಸಿ ಅಂತ ಅಪ್ಪ ಅಮ್ಮನ ಹತ್ರ ಹಠ ಮಾಡ್ತಿದ್ದಿದ್ದು?
ಶೂಟ್ ಮಾಡಲ್ವಾ?
ಚರ್ಮರೆ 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 ಇನ್ನೇನ್ ಕಾಕ ಇಲ್ಲಿ ಇದೇ ನೋಡಿ ಮೂವತ್ತು ಏಟೆ ಮೂವತ್ತಿಲ್ಲಿ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇ.
ವರ್ಷ ವರ್ಷವೂ ಅದ್ದೂರಿಯಾಗಿ ನಡೆಯುವ ಈ ಶಿವರಾತ್ರಿ ಈ ವರ್ಷನೂ ತುಂಬಾ ಅದ್ದೂರಿಯಾಗಿ ನಡೀತಿದೆ.
ಎಣ್ಸೋಕೆ ಆಗ್ಲಿಲ್ಲ ಅಷ್ಟು ಬಂದಿರುವಂತ ಜನ, ನಕ್ಷತ್ರಕ್ಕೂ ಕಾಂಪಿಟೇಷನ್ ಕೊಡುವಂತ ಈ ಲೈಟಿಂಗ್ಸ್, ಎಲ್ಲರ ಮುಖದಲ್ಲಿರುವಂತಹ ಖುಷಿ ನೋಡೋಕೆ ಸೊಗಸು ಬಿಡಿ. ಈ ಶಿವರಾತ್ರಿ ಬಂದ್ರೆ ಅಂತೂ ಇಡೀ ಸಕಲೇಶ್ಪುರಕ್ಕೆ ಸಕಲೇಶ್ಪುರನೇ ಫುಲ್ ಮಿಂಚುತ್ತಾ ಇರುತ್ತೆ. ಯಾಕಂದ್ರೆ ಈ ಶಿವರಾತ್ರಿನ ಸಕಲೇಶ್ಪುರದವರು ತುಂಬಾ ಸೊಗಸಾಗಿ ಆಚರಣೆ ಮಾಡ್ತಾರೆ. ಶಿವನ ಮೇಲೆ ಹೆಚ್ಚು ಭಕ್ತಿ ಇರುವಂತ ಭಕ್ತಾದಿಗಳು ಏನ್ ಮಾಡ್ತಾರೆ ಅಂದ್ರೆ, ನಮ್ಗೋಸ್ಕರ ವರ್ಷವಿಡೀ ಶಿವನು ಜಾಗರಣೆ ಮಾಡಿರ್ತಾನೆ, ನಮ್ಗೋಸ್ಕರ ವರ್ಷವಿಡೀ ಕಾಯ್ತಾ ಇರ್ತಾನೆ. ಅಂಡ್ ಇವತ್ತಿನ ರಾತ್ರಿ ಅವನ್ ಮಲ್ಕೊಳ್ಳಿ, ಅವ್ನ್ ಆರಾಮಾಗಿರ್ಲಿ, ಇವತ್ತೊಂದಿನ ನಾವು ಅವನಿಗೋಸ್ಕರ ಕಾಯೋಣ ಅಂತ ಹೇಳ್ಬಿಟ್ಟು ಸಕಲೇಶ್ಪುರದ ಒಳ್ಳೆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಬಳಿ ಬಂದು ಎಲ್ಲ ಭಕ್ತಾದಿಗಳು ನೆರೆದು ಒಟ್ಟಾಗಿ ಕೂತು ಶಿವನ ಆರಾಧನೆ ಮಾಡ್ತಾ ಮನೋರಂಜನೆ ಕಾರ್ಯಕ್ರಮಗಳನ್ನ ಕೂಡ ನೋಡ್ತಾ ಖುಷಿ ಖುಷಿಯಾಗಿ ಇದ್ದು ಶಿವನ ಆರಾಧನೆ ಮಾಡ್ಕೊಂಡು ಜಾಗರಣೆಯನ್ನು ಮುಗಿಸ್ತಾರೆ. ಈ ಶಿವರಾತ್ರಿನ ಆಚರಣೆ ಏಕೆ ಮಾಡ್ತಾರೆ ಅಂತ ಹೇಳೋದಕ್ಕೆ ನಮ್ಮ ಪುರಾಣದಲ್ಲಿ ಅನೇಕ ಕತೆಗಳಿವೆ. ಅದರಲ್ಲಿ ಒಂದು ಯಾವ್ದಂತ ಅಂದ್ರೆ, ಸಮುದ್ರ ಮಂಥನ ಮಾಡೋ ಟೈಮ್ ಬರುತ್ತೆ ಆ್ಯಂಡ್ ಅದು ಲೋಕ ಕಲ್ಯಾಣಕ್ಕಾಗಿ ಮಾಡಲಾಗುತ್ತೆ. ಆ ಮಾಡೋ ಟೈಮಲ್ಲಿ ಸಮುದ್ರ ಮಂಥನದಿಂದ ಸಮುದ್ರದಿಂದ ಅನೇಕ ವಸ್ತುಗಳು ಆಚೆ ಬರುತ್ತೆ. ಕಲ್ಪವೃಕ್ಷ ಬರುತ್ತೆ, ಕಾಮಧೇನು ಬರುತ್ತೆ, ಲಕ್ಷ್ಮೀ ತಾಯಿ ಬರುತ್ತೆ, ಎಲ್ಲ ಒಳ್ಳೇದೇ ಬರ್ತಾ ಇದ್ರೆ ಕೆಟ್ಟದೇನಾದ್ರೂ ಒಂದ್ ಬರ್ಲೇಬೇಕಲ್ಲ. ಅದೇ ಟೈಮಲ್ಲಿ ಹಾಲಾಹಲ ಅಂತ ಎಂಬ ಒಂದು ಕಾರ್ಕೋಟಕ ವಿಷಾನು ಕೂಡ ಆಚೆ ಬರುತ್ತೆ.
ಆ ಟೈಮಲ್ಲಿ ಎಲ್ಲರೂ ಕೂಡ ಗಾಬರಿಗೊಳ್ತಾರೆ, ಏನಪ್ಪಾ ಮಾಡೋದು, ಪ್ರಪಂಚನೇ ನಾಶ ಮಾಡ್ಬಿಡ್ಬೋದು ಈ ವಿಷ ಅಂತ. ಆ ಟೈಮಲ್ಲಿ ಎಲ್ಲರೂ ಶಿವನ ಮೊರೆ ಹೋಗ್ತಾರೆ. ಆ ಶಿವನು ಬಂದು ಒಂದೇ ಒಂದು ಕ್ಷಣ ಯೋಚನೆ ಕೂಡ ಮಾಡ್ದೆ
ಅಲ್ಲಿದ್ದ ಕಾರ್ಕೋಟಕ ವಿಷ ಅಂದ್ರೆ ಹಾಲಾಹಲನ ಒಂದೇ ಸಲ ಗಂಟ್ಲಿಗೆ ಇಳಿಸ್ತಾನೆ. ಪರಶಿವ ಏನ್ ಅನಾಹುತ ಮಾಡ್ಕೋತಾನೋ ಅಂತ ಅವ್ರ ಹಿಂದೆ ಬಂದ ತಾಯಿ ಮಹಾದೇವಿ ಬಂದ್ಬಿಟ್ಟು ಅವಳನ್ನ ಗಂಟ್ಲನ್ನ ಇಟ್ಕೊಳ್ತಾಳೆ. ಆವಾಗ ಗಂಟ್ಲತ್ರ ಫುಲ್ ನೀಲಿಯಾಗಿ ನೀಲಕಂಠ ಆಗ್ತಾನೆ.
ಹೀಗೆ ಆದ ಅಂಥದ್ದೊಂದು ದಿನ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ಥಿ ಆಗಿತ್ತು.
ಹೀಗೆ ಅವತ್ತಿನಿಂದ ಶಿವನ ಆರಾಧನೆ ಮಾಡಲು ಶುರು ಮಾಡಿದ್ರು, ಶಿವನ ಜಪ ಮಾಡಲು ಕೂಡ ಶುರು ಮಾಡಿದ್ರು. ಹಾಗೆ ಆ ದಿನ ಶಿವರಾತ್ರಿ ಆಯ್ತು. ಹೀಗೆ ನೋಡ್ತಾ ಹೋದ್ರೆ ನಮ್ ಪುರಾಣಗಳಲ್ಲಿ ಒಂದೊಂದಲ್ಲಿ ಒಂದೊಂದ್ ತರ ಅನೇಕ ಸ್ಟೋರಿಗಳಿದೆ.